ಹಾಯ್, ಇವಾಗ ಒಬ್ಬರು ತೋಟದಲ್ಲಿ ಬಂದಿದ್ದೀವಿ ಈಗ, ತೋಟದ ಮನೆಗೆ. ಇದೇನೋ ಹೊಸ್ದಾಗಿ ತೊಗೊಂಡು ಏನೋ ಮಾಡಿದಾರಂತೆ, ಬೇರೆಯವ್ರು ತೊಗೊಂಡಿದ್ದಾರೆ, ಬೇರೆಯವ್ರು ತೊಗೊಂಡು ಮಾಡ್ಕೊಂಡಿದ್ದಾರೆ. ನಾವು ಇಲ್ಲಿ ಏನು ತೋರ್ಸೋಕೆ ಬಂದಿದ್ದೀವಿ ಅಂದರೆ, ನೋಡಿ ಈ ಥರ ಕಲ್ಲುಗಳು ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ. ಈ ಥರ ತೆಗೆದುಬಿಟ್ಟು ಈ ಕಲ್ಲು ಹಾಕ್ತಾರೆ.
ಜೂಮ್ ತೆಗಿ ಫುಲ್ಲು ಮೇಲೆ ಹೋಗಿ.
ಈ ಕಲ್ಲು ಹಾಕ್ಬಿಟ್ಟು ನೀಟಾಗಿ ಅದೇ ನಮ್ಮ ಫ್ರೆಂಡ್ ಮನೇಲಿದೆಯಲ್ಲ ಆ ಬಾವಿಗೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಇವು ಸ್ವಲ್ಪ ನೀಟಾಗಿ ಕೆಲಸ ಮಾಡಿದಾರೆ ಅಂತ ಅದನ್ನೇ ನೋಡೋಕೆ ಬಂದಿದ್ದೀವಿ ನಾವಾಗ. ಇಲ್ಲೆಲ್ಲ ಇವಾಗ ಇವಾಗ ಬಾಳೆ ಅದನ್ನು ಇದನ್ನು ಹಾಕಿದ್ದಾರೆ. ಬನ್ನಿ ಹೋಗೋಣ ಅಲ್ಲಿ ಬಾವಿ ನೋಡೋಣ ಬನ್ನಿ. ಏಯ್ ಯಾಕೆ? ಓಯ್ ಹಾಂ ಯಾಕೆ?
ಹೀಗೆ ಬನ್ನಿ.
ಇದೇ ಬಾವಿ ನೀಟಾಗಿ ಅಡ್ಡ ಅಡ್ಡ ಮಾಡಿದ್ದಾರೆ. ಈ ವರ್ಷ ಮಾಡಿರೋದು ಇದು.
ಓ
ಹೇ, ಒಂದು ನೀರು ಬಿಡ್ತಾ ಇದ್ದಾರೆ ಇದು ಕೆರೆ ಥರ.
ಹ್ಞೂ ನೋಡಿದೆ ಈ ಥರ ಅಲ್ವಾ?
ಹಾಂ ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ, ಸಕ್ಕದಾಗಿದೆ.
ಸ್ಟೆಪ್ ಸ್ಟೆಪ್
ಇಲ್ಲಿ ಸ್ವಿಮ್ಮಿಂಗ್ ಎಲ್ಲ ಮಾಡೋಕ್ಕೆ ಸಕ್ಕದಾಗಿದೆ ನೋಡಿ.
ಈ ಯಾವ ಥರ ಇದೆ ನೋಡಿ.
ಎಷ್ಟು ನೀಟಾಗಿ ಕಟ್ಟಿದ್ದಾರೆ. ಇದು ಯಾರೋ ಫೇಮಸ್ ಇದಂತೆ ಕಟ್ಟವ್ರು, ಅವರು ಕಟ್ಟಿರೋದಂತಿದೆ. ಎಷ್ಟು ನೀಟಾಗಿ ನೋಡಿ. ಹಾಂ ಸಕ್ಕದಾಗಿ ಮಾಡಿದ್ದಾರೆ ನೋಡಿ.
ಕಲ್ಲೆಲ್ಲ ಸಕಲ ಈ ಥರ ಬಾವಿ, ಜಮೀನಿಗೆ ಈ ಥರ ಬಾವಿ ಬೇಕು.
ಬಾವಿ ಬೇಕು, ಆದರೆ ಇದು ನೀರಿನ ಸೆಳೆ ಇಲ್ಲ ಇದಕ್ಕೆ. ಈಗ ಬಿಡ್ತಾ ಇದ್ದಾರೆ ನೀರು.
ಇರಲಿಲ್ಲ ಮೋಸ್ಟ್ಲಿ. ಹಾಂ, ಅದೇ ಬಿಡ್ತಾ ಇದ್ದಾರೆ.
ಇದು ಹೊಂಡ ಯಾವುದಲ್ಲ, ಸ್ಟಾಕ್ ಮಾಡ್ಕೊಳ್ಳೋ ಹೊಂಡ, ಟ್ಯಾಂಕ್ ಥರ ಮಾಡ್ಕೊಂಡಿದ್ದಾರೆ.
ಹೌದು, ಟ್ಯಾಂಕ್ ಥರ ಚೆನ್ನಾಗಿದೆ.
ಇಲ್ಲಿಂದ ಎಲ್ಲೇ ಬೋರ್ ಹಾಕಿದ್ದಾರೆ, ಬೋರಿಂದ ನೀರು ಬಿಡ್ತಾ ಇದ್ದಾರೆ.
ಹ್ಞೂ
ಯಾರೋ ಬಂದ್ರು ನೋಡಿ.
ಏನು
ಓಯ್
ಓಯ್ ಓಯ್ ಓಯ್ ಓಯ್
ಓಯ್
ಓಯ್ ಓಯ್ ಓಯ್ ಓಯ್ ಓಯ್ ಓಯ್.
ಓಯ್ ಯಾಕೆ?
ಇದೆಲ್ಲ ಅಡಿಕೆ ಆಗ್ಬಿಟ್ರೆ ಒಂದು 50 ಕ್ವಿಂಟಲ್ ಅಡಿಕೆ ಮಾಡ್ತೀವಿ.
ಹಾಂ ಹೌದಲ್ಲ, ಅಡಿಕೆ ಎಲ್ಲ ಬರೀ ಬಾಳೆ ಹಾಕಿದ್ದಾರೆ.
ಹ್ಞೂ ಅಲ್ಲ ಹಾಕಿದ್ರಲ್ಲ ಇದೆ ಅಡಿಕೆ ಗಿಡನೇ.
ಹಾಂ ಓ ಅಡಿಕೆ ಗಿಡ ಅಲ್ಲ.
ಹ್ಞೂ ಹೇಗೆ ಶೂಟ್ ಮಾಡಿದ್ರ ನೋಡಿ, ಈ ಥರ ದಾರಿ ಇಟ್ಕೊಂಡ್ಬಿಟ್ರೆ ಅವ್ರಿಗೆ ಇನ್ನು ಮುಂದೆ ಇದೆಲ್ಲ ಮಾಡೋಕ್ಕೆ ಅನುಕೂಲ.
ಹಾಂ ಹಾಂ
ಎಂಥದ್ದು
ಈ ಡಿಪ್ಪೆಲ್ಲ ಹಾಕ್ಯಾರ ನೋಡಿ ಇವ್ರು, ಚೆನ್ನಾಗಿ ಮಾಡ್ಕೊಂಡು.
ಹ್ಞೂ ಎಲ್ಲ ರೆಡಿ ಇದೆ. ಸ್ಪ್ರಿಂಕ್ಲರ್ ಇದೆ, ಡ್ರಿಪ್ ಅಲ್ಲ ಸ್ಪ್ರಿಂಕ್ಲರ್.
ಹಾಂ ಅದು ಕೇಳಿ ಬಾವಿ ಏನು ನೀರು ಬಿಡ್ತಾ ಇದ್ದಾರೆ ಏನಂತ. ಇಲ್ಲೇ ಬೋರ್ವೆಲ್
ಬಿಡ್ತಾ ಇರೋದೇ ಇದು. ಇದು ಬೋರ್ವೆಲ್ಲಿ ನೀರು ಬಿಡ್ತಾ ಇದ್ದೀರಾ ಅಲ್ಲಿಗೆ?
ಅದು ಬಾವಿ ಅಲ್ವಾ, ಜರಿ ಏನಿಲ್ವ ಅದಕ್ಕೆ?
ಕೆಳಗಡೆ ಜರಿ ಏನಿಲ್ಲ.
ಜರಿ ಉಂಟು,
ಹಾಂ
ಹಾಂ
ಈಗೆಲ್ಲ ಇಲ್ಲ.
ಹೌದಾ? ಓ
ಈಗೆಲ್ಲ ಹಳ್ಳದ ನೀರು ಜನವರಿ ಎಲ್ಲ ಕಡಿಮೆ ಆಯ್ತಲ್ಲ.
ಅಯ್ಯೋ ಹಾಂ
ಓ
ಸಣ್ಣ ಉಂಟು ಜರಿ ಅಷ್ಟೇ.
ಹಾಂ
ಅದಕ್ಕೆ ಬೋರ್ವೆಲ್ ನೀರು ಬಿಟ್ಟಿತ್ತು.
ಚಲೋ ಮಾಡಿದ್ದಾರೆ ಬಾವಿ. ಯಾರೋ ಹೇಳಿದ್ರು ಇಲ್ಲಿ ಹೋಗಿ ನೋಡಿ ಬಾವಿ ನೋಡಿ, ನಮ್ಮದೊಂದು ಬಾವಿ ಕಟ್ಟಬೇಕಾಗಿತ್ತು.
ಹಾಂ, ಚೆನ್ನಾಗಿ ಕಟ್ಟಿದ್ದಾರೆ ಅಂತ
ಹ್ಞೂ ಹ್ಞೂ
ಕೆರೆ
ಹೇಳಿದರು,
ಹ್ಞೂ.
ಕೆರೆ ಮಾಡಿಸಿದ್ದೀವಿ
ಅದಕ್ಕೆ ಬಂದು.
ಹಾಂ, ಇದು ಕೆರೆನೇ ಇತ್ತು ಫಸ್ಟು.
50.
ಹಾಂ ಹಾಂ
ನಾವು ತಗೊಬೇಕಾದ್ರೆ ಕೆರೆನೇ ಇತ್ತು.
ಹ್ಞೂ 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 ಭಟ್ರದಲ್ವಾ?
ಹ್ಞೂ, ಭಟ್ರ ಜಾಗನೇ ಆಗಿತ್ತು ನಾವು ತಗೊಂಡು.
ಹ್ಞೂ ಹ್ಞೂ.
ಹಾಂ
ಅಲ್ಲಿ ಮೇಲ್ಗಡೆ ಯಾರ್ದು?
ಹಾಂ, ಅದು ಆಚೆ ಅಲ್ಲಿ ಆಚೆ ಅನಂತ ಭಟ್ರು ಅಂತೇಳಿ ಅವರು.
ಹ್ಞೂ, ನೀವು ತಗೊಂಡು ಎಷ್ಟು ವರ್ಷ ಆಯ್ತು ಈಗ?
ನಾವು ತಗೊಂಡು 2 ವರ್ಷ ಆಯ್ತು,
ಹಾಂ.
2 ವರ್ಷ.
3ನೇ ವರ್ಷ ಆಯ್ತು.
ಹ್ಞೂ.
ಈಗ ಎಲ್ಲಿಂದ ಬರುತ್ತೆ ಅದು ನೀರು? ಬೋರ್ವೆಲ್ಲಿಂದನೇ ಬಿಡೋದಾ?
ಇದು ಓ ಹೌದಾ?
ಬೋರ್ವೆಲ್ ನೀರು ಅಲ್ಲಿಗೆ ಬಿಟ್ಟಿದ್ದದು, ಅದೇ ಬೋರ್ವೆಲ್ ಅದು.
ಹೌದಾ?
ಇಲ್ಲೇ ಬೋರ್ವೆಲ್ ಹಾಕಿದಾರಲ್ಲ ಆ ಗಿಡದ ಪಕ್ಕದಲ್ಲಿ.
ಬೋರ್ವೆಲ್ ಚೆನ್ನಾಗಿದೆಯಾ ನೀರು?
1.5 ಇಂಚನ ಬರ್ತದಂತ.
ಹ್ಞೂ.
ಹೌದಾ? ಅಲ್ಲಿ ಏನಂತದು?
ನೀವು ಮನೇನ ಕಟ್ತಾ ಇದ್ರಿ ಇಲ್ಲಿ ಹೊಸ್ದಾಗಿ?
ಹಾಂ ಹಾಂ, ನಮ್ಮದೇ ಮನೆ.
ಹಾಂ,
ಅಲ್ಲಿ ಅಲ್ಲಿ ಎಂಥದ್ದು?
ಅಲ್ಲಿ ರೇತಿಗೆ ಹಾಸ್ತಾಯಿದ್ರು ಅದಕ್ಕೆ.
ಹೌದಾ? ಇಲ್ಲಿ ಮನೆ ಮಾಡ್ತೀರಾ?
ಹ್ಞೂ
ಚೆನ್ನಾಗಿ ಕಟ್ಟಿದ್ರಿ ಮನೆ.
ಹ್ಞೂ, ಬೇಕಲ್ಲ ಮತ್ತೆ, ಜನ ತುಂಬ ಇದ್ಮೇಲೆ ಚೆನ್ನಾಗಿದ್ದೆ.
ಹ್ಞೂ, ಇಲ್ಲೆಲ್ಲ ಇದೆ ಕೆಂಪು ಕಲ್ಲೇ ಕಟ್ಟೋದು.
2 ಜನ 3 ಜನ ಇದ್ರೆ ಅಡ್ಡಿಲ್ಲ, ನಾವು ಒಂದು 10-12 ಜನ ಇದ್ರೆ ಮತ್ತೆ ಅಷ್ಟು ಬೇಕು.
ಹಾಂ. ಅಯ್ಯೋ ಹೌದಾ?
ಹೌದಾ?
ಹೌದು.
ಓ
12 ಜನ ಮತ್ತೆ ಸಣ್ಣ ಮನೆಯಲ್ಲಿ ಸಾಕಾಗುತ್ತೆ 12 ಜನ.
ಹಾಂ, 12 ಜನ ಅಲ್ಲಿತ್ತಲ್ಲ ಕ್ವಾರ್ಟರ್ಸಲ್ಲಿ ಮನೆ, ಕ್ವಾಟ್ರ್ ಇಡಗುಂದಿ ಕ್ವಾರ್ಟರ್ಸಲ್ಲಿ ಮನೆ ಉಂಟು ನಮ್ಮದು.
ಹಾಂ ಹಾಂ. ಓ ಕ್ವಾರ್ಟರ್ಸ್ ಅಲ್ವಾ? ಹಾಂ.
ಹೌದಾ?
ಹ್ಞೂ
ಈಗ ಅಲ್ಲಿ ಒಂದಿಷ್ಟು ಜನ, ಇಲ್ಲಿ ಒಂದಿಷ್ಟು ಜನ ಹಾಕ್ತೀರಿ ಈಗ.
ಹಾಂ, ಇಲ್ಲಿ ಹೆಂಗೂ ಜನ ಬೇಕಲ್ಲ, ಇದಾದ್ಮೇಲೆ ಇಲ್ಲಿ ಜನ ಒಂದು 2 ಜನ ಉಳಿಲೇಬೇಕಲ್ಲ,
ಹಾಂ, ಕರೆಕ್ಟ್. ಹಾಂ, ಉಳಿಲೇಬೇಕಿದು ಮತ್ತೆ ಮೇಂಟೈನ್ ಮಾಡೋಕ್ಕೆ.
ಬಂದು ಬಂದು ಹೋಗೋ ಆಗೋದಿಲ್ಲ.
ಹಾಂ,
ದೂರೇನಿಲ್ಲ, ಆದ್ರೂ ಬಂದು ಹೋಗೋದು ಕಷ್ಟ.
ಕಷ್ಟ.
ಇಲ್ಲೇ ಜಮೀನು ಅಂದಮೇಲೆ ಇಲ್ಲೇ ಇರಬೇಕು.
ಹ್ಞೂ, ನೀವೆಲ್ಲಿದ್ದವರು?
ಹಾಂ,
ನಮ್ದಿಲ್ಲ ಸೆಳೆ ಮನೆ ಅಂತ.
ಹಾಂ ಹಾಂ,
ನಾವಿರೋದು ಬೆಂಗಳೂರಲ್ಲಿ. ಇಲ್ಲಿ ಹೇಳಿದ್ರು ಇಲ್ಲಿ ಕಟ್ಟಿದ್ದಾರೆ ನೋಡಿ, ಬಾವಿ ಸಖತ್ತಾಗಿ ಮಾಡಿದ್ದಾರೆ ಅಂತ.
ನಾವು
ಈಗ ಇದು ನೋಡ್ಕೊಂಡು ಹೋಗಿ ಒಂದು 2 ಜನ ಕಟ್ತಾ ಇದ್ರಂದ, ಇಲ್ಲಿ
ಹಾಂ,
ಹ್ಞೂ
ಕೆಲಸ ಮಾಡಿದವರೆಲ್ಲ ಮಾಡ್ತಾಯಿದ್ರು.
ಹೌದಾ?
ಹ್ಞೂ ಹ್ಞೂ ಹ್ಞೂ.
ಅದೇ.
ಅದು ನಮ್ಮ ಮಗನಿಗೆ ಫೋನ್ ಮಾಡಿ ಕೇಳಿದ್ರು, ಅವ್ರು ಜಂಬೆಸಾಲ್ನವರು.
ಹಾಂ ಹಾಂ
ಜಂಬೇಶ್ ಅವರಾ?
ಹಾಂ, ಜಂಬೆಸಾಲ್ನವರು ಒಡ್ರ ಮಂದಿ
ಹಾಂ ಹಾಂ
ಹ್ಞೂ ಹ್ಞೂ.
ಕಟ್ಟೋರು, ಅವ್ರಿಗೆ ಹೇಳಿದರು, ಅವ್ರಿಗೆ ಅಲ್ಲಿ ಕಟ್ತಾಯಿದ್ರು.
ಹಾಂ ಹಾಂ.
ಅದೇ ನಿನ್ನೆ ತೋಡಿದ್ರದು 50-40 ಕೆರೆ.
ಹಾಂ ಹಾಂ ಹ್ಞೂ ಹ್ಞೂ.
ಹಾಂ, ಸೊಳ್ಳೆ ಇದೆ ಅಲ್ಲಿ, ಸೊಳ್ಳೆ ಇದೆ.
ಅಲ್ಲಿ ಸ್ಥಳ ಇದೆ, ಚೆನ್ನಾಗಿದೆ.
ಇದ್ರದ್ದೆಲ್ಲ ಉಂಟಂದ, ಈ ಕಡೆ ಸೈಡಿಂದ ಉಂಟಂತ್ರು, ಅಷ್ಟು ದೊಡ್ಡಕ್ಕಿಲ್ಲ ಈಗ.
ಹಾಂ ಹಾಂ, ಸೊ ಸೆಕ ಹೌದು.
ಮಳೆಗಾಲದಲ್ಲಿ ಬೇಕಾದಷ್ಟು ಉಂಟು ನೀರು, ಈಗ ಈ ಟೈಮಿಗೆಲ್ಲ ಇಲ್ಲ.
ಯಾಕಂದ್ರೆ ಬೇಡವಲ್ಲ ನೀರು,
ಈ ಟೈಮ್ ಮಳೆನೇ ಇಲ್ವಲ್ಲ, ಇನ್ನೆಂಥ ಸೊಳ್ಳೆ
ಅದೇ
ಈಗಲೇ ಬೇಕು ಆ್ಯಕ್ಚುಲಿ.
ಬರುತ್ತೆ ಕತೆ.
ಹೋದ ವರ್ಷದಿಂದ ಮಳೆನೇ ಇಲ್ಲ, ಅದು ಇದು ಅಂತ ನಾವು ಬೋರ್ವೆಲ್ ನೀರು ಅದಕ್ಕೆ ಬಿಟ್ಟು ಜೆಟ್ಟು ಅದಕ್ಕೆ ನೀರಿಗೆ ಇದು ಮಾಡಿ.
ಹಾಂ, ಸರಿ.
ಎಷ್ಟು ಆಳ ಇದೆ ಅದು?
ಬೋರ್ ಎಷ್ಟು ಹಾಕಿದ್ರಿ ಈಗ?
ಅದು ಇದು ಎಷ್ಟು ಬೋರ್ ಎಷ್ಟಿದೆ ಅಂತ ಗೊತ್ತಿಲ್ಲ, ಅದು ಒಟ್ಟು ಮೇಲ್ ತನಕ 28 ಫುಟ್ ಉಂಟು.
ಹ್ಞೂ ಹ್ಞೂ ಹ್ಞೂ.
ಹಾಂ,
ಮೇಲೆ ಫುಲ್ ಮೇಲೆ ಕಟ್ಟೆವರೆಗೂ.
ಕಟ್ಟೆ ಚೀರೆಕೆಲ್ದು 3 ಫೀಟ್ ಬಿಟ್ಟು 25 ಫುಟ್ ನೆಲ ಇದು ಇದು ಹಾಕಿದ್ರಲ್ಲ, ಅದ್ರಲ್ಲಿ ತನಕ 25, ಆ ಚೀರೆಕಲ್ಲು 3 ಫುಟ್ ಇದು ಮಾಡಿ 28 ಫುಟ್.
ಹಾಂ ಹಾಂ ಹಾಂ. 25 ಫುಟ್ ನೆಲದಡಿದು. ಹ್ಞೂ, ನೆಲದಡಿ 25 ಫುಟ್. ಹಾಂ, ಬೇಸ್ಮೆಂಟ್. ಹ್ಞೂ. ಹಾಂ, ಇದು ಬೋರ್ವೆಲ್ ಎಷ್ಟು ಹಾಕಿದ್ರಿ? 100 ಅಡಿ ಹಾಕಿದ್ರೇನು?
ಅದು ಎಷ್ಟು ಹಾಕಿದ್ರೆ ಅದು ಗೊತ್ತಿಲ್ಲಪ್ಪ, ಅದು ಮಾಡ್ಬೇಕಾದ್ರೆ ನಾವು ಮನೆಯಿಂದ ಬರಲಿಲ್ಲ ಇಲ್ಲಿ,
ಹೌದಾ? ಹಾಂ
ಈಗ ಇಲ್ಲೆಲ್ಲ ತೋಟ ಹಾಕ್ತೀರಾ?
ಹಂಗಾಗಿ ಅದೆಲ್ಲ. ಅದು ನಮ್ದಲ್ಲ, ಅದು ಬೇರೆಯವ್ರದ್ದು.
ಹಾಂ
ಇದರಿಂದ ಇತ್ಲಾಗ ನಮ್ಮದು.
ಇದಿಷ್ಟೇನಾ?
ಹಾಂ.
ಹಾಂ, ಅದು ಅಲ್ಲಿ ತಂತಿ ಬೇಲಿ ಉಂಟಲ್ಲ,
ಹ್ಞೂ.
ಹ್ಞೂ,
ಅದರಿಂದ ಇತ್ಲಾಗ ನಮ್ಮದು, ಅತ್ಲಾಗ ಭಟ್ರದ್ದು.
ಹಾಂ, ಇದೇ ನೈಟ್ ಆಗ್ಬಿಟ್ಟಿದೆ ಇಷ್ಟೇ ಇಷ್ಟು.
ಎಲ್ಲ ಲೆವೆಲ್ ಮಾಡ್ತಾರೆ ಈಗ.
ಅದು ಐತೆ.
ಇಲ್ಲ.
ಇದು ಲೆವೆಲ್ ಮಾಡಿದ್ರೆ ಹಿಂಗೆ.
ಹಾಂ
ಇದಕ್ಕೆಲ್ಲ ಮಣ್ಣು ಬೇಕಲ್ಲ ಈಗ ಮುಂದಿನ ವರ್ಷ.
ಹ್ಞೂ
ಹಾಂ
ದೊಡ್ಡಕ್ಕೆ ಈ ಗಿಡ ದೊಡ್ಡ ಆಯ್ತು ಅಂದ್ರೆ ಇದೆಲ್ಲ ಖಾಲಿ ಆಗುತ್ತೆ.
ಹ್ಞೂ,
ಇದಿಷ್ಟು ಸಾಕಾಗಲ್ಲ ಅವಾಗ, ಅವಾಗ
ಹಾಂ ಹಾಂ.
ಸಾಕಾಗಲ್ಲ.
ಬೇರೆ ಕಡೆ ಹೋಗೋದೆ.
ಈಗಲೇ ಅದು ಬೇರೆ ಕಡೆನೇ ತಂದು ಹಾಕಿಟ್ಟಿದ್ದು ಅದನ್ನು.
ಓ ಹೌದ್ರಾ?
ಹೌದಾ?
ಹ್ಞೂ.
ಹ್ಞೂ.
ಅಲ್ಲೊಬ್ರು.
ಈಗ ಆ ಕಡೆ ನಿಮ್ಮ ಸೊಪ್ಪಿನ ಬೆಟ್ಟ ಏನಿಲ್ಲ?
ಇಲ್ಲ, ಸೊಪ್ಪಿನ ಬಟ್ಟೆಲ್ಲ ಮಾಡಬೇಕು ಇದ್ರ ನಂತರನೇ.
ಹೌದಾ? ಈ ಕಡೆನೂ ಇಲ್ಲ.
ಈ ಕಡೆದೇ ಇಲ್ಲಿ ಇತ್ಲಾಗೆ ಅದು ಭಟ್ರು ಅವ್ರು ಮಾಡಿದ್ರೆ ನಾವು ಏನು ಮಾಡ್ತರ್ಲಿಕ್ಕಿಲ್ಲ. ಅವ್ರ ತೋಟ ಗೀಟ ಹಾಕಿದ್ಮೇಲೆ ಅದು ಅವರಿಗೆ ಆಬದಿ ಆಗ್ತದೆ.
ಕರೆಕ್ಟ್ ಕರೆಕ್ಟ್, ಹಾಂ.
ಮತ್ತೆ ಇದಕ್ಕೆ ಮತ್ತೆ ನೆಕ್ಸ್ಟ್ ಮಣ್ಣು ಗೊಬ್ಬರ ಎಲ್ಲ ಹೆಂಗೆ ಮಾಡ್ತೀರಿ ಎಲ್ಲ ಸೊಪ್ಪು ಎಲ್ಲ?
ಮಣ್ಣೆಲ್ಲ ಬೇರೆಯವ್ರ ಹತ್ರನೇ ತರಬೇಕು. ಎಲ್ಲಿ ಈ ಮಣ್ಣಿಗೆ ಫಾರೆಸ್ಟ್ ಖಾತೆಯವ್ರು ಬಂದ್ಕೊಂಡು ಎಲ್ಲಿಂದ ತಂದ್ರಿ, ಎಲ್ಲಿ ಇದು ಮಾಡಿದ್ರಿ ಅಂತಲ್ಲ.
ಹಾಂ
ಅದು ಕಡೆಗೆ ಅಲ್ಲೊಬ್ರು ಮಂಜು ಶೆಟ್ರು ಅಂತ ಹೇಳಿದ್ರು.
ಹೆಂಗೆ ತಂದ್ರಿ? ಈಗ ಇದನ್ನು ಒಂದು 2 ವರ್ಷ ಬರೋದು ಅಷ್ಟೇ
ಹಾಂ
ಹಾಂ, ಮಂಜು ಶೆಟ್ರು ಅಂತ ಹೇಳಿದ್ರು.
ಈ ಮಣ್ಣು.
ಹಾಂ.
ಅವ್ರ ಜಾಗ ಲೆವೆಲ್ ಮಾಡ್ಬೇಕಾದ್ರೆ ಅವ್ರದ್ದು ಮಣ್ಣು ನಾವು ಗಾಡಿಯಿಂದ ತಂದಾಕ.
ಇದಕ್ಕೆ ಫಾರೆಸ್ಟ್ ಅವ್ರು ಕೇಳ್ತಾರೆ ಎಲ್ಲಿಂದ ಬಂದ್ರೆ.
ವಾರಕ್ಕೆ ಒಬ್ರು ಬರ್ತರು.
ಓಯ್ಯ.
ಹಂಗೆ ಹೋಗ್ಬೇಕಾರೆ ಹಿಂಗೆ ಬಂದು ಹೋಗ್ತರು.
ಹಾಂ, ಕತೆ.
ಹ್ಞೂ. ಇದು ಎಲ್ಲಿಂದ ತಂದ್ರಿ? ಮಂಜು ಶೆಟ್ಟಿ ಇದ್ರಿಂದ ತಂದಿದ್ದು ಅಂದ್ರು. ಆ ಮಂಜು ಶೆಟ್ರೆಲ್ಲ ಅವ್ರಿಗೆ ಗೊತ್ತುಂಟಲ್ಲ.
ಹಾಂ, ಅಯ್ಯೋ.
ಹ್ಞೂ ಹ್ಞೂ
ಓ ಹಾಂ ಹಾಂ ಹಾಂ.
ಆ ಬ್ರಿಡ್ಜ್ ಹತ್ರ ಉಂಟು ನೋಡಿ, ಬ್ರಿಡ್ಜಿಗೆ
ಹೌದು,
ಗೊತ್ತು ಗೊತ್ತು.
ತೋಟ.
ಗೊತ್ತು, ಮಂಜೇಶ್ ಶೆಟ್ರು ಗೊತ್ತು.
ಹಾಂ, ಮಂಜು ಶೆಟ್ರು ಅವ್ರು.
ಹಾಂ ಹಾಂ. ಅಯ್ಯೋ.
ಮಂಜು ಶೆಟ್ರು ಅಂದ್ಕೊಂಡು ಹೋಗ್ತರು.
ಹಾಂ,
ಈಗ ನಿಮ್ಗೆ ಇದೊಂದು 2 ವರ್ಷ ಅಡ್ಡಿಲ್ಲ, ಆಮೇಲೆ ಇದಕ್ಕೆಲ್ಲ ಮಣ್ಣು ಜಾಸ್ತಿ ಬೇಕು, ಆವಾಗ ಭಾಳ ಕಷ್ಟ.
ಹ್ಞೂ ಹ್ಞೂ
ಭಾಳ ಕಷ್ಟ.
ಹೆಂಗೆ ಜಮೀನು ಇದ್ದರೆ ಆಗಲಿಲ್ಲ, ಸೈಡ್ ಇದು ಸೊಪ್ಪಿನ ಬೆಟ್ಟ ಬೇಕು.
ಹ್ಞೂ.
ಹ್ಞೂ ಹ್ಞೂ.
ಸೊಪ್ಪಿನ ಬೆಟ್ಟ ಇದ್ದರೆ ಬಾಳೆ ತೋಟ, ಅಡಿಕೆ ತೋಟ.
ಹಾಂ.
ಬಾಳೆಗೆ ಮಣ್ಣು ಬೇಕೇ ಬೇಕು, ಅಡಿಕೆಗೂ ಬೇಕು. ಸೊಪ್ಪು ಮಣ್ಣು ಇಲ್ಲದೆ ಹೋದ್ರೆ ಕಷ್ಟ.
ಕಷ್ಟನೇ.
ಮತ್ತು ಇಲ್ಲಿ ನೀರಿದಂಗೆ ಚೆನ್ನಾಗಿದ್ದರೆ ಪರವಾಗಿಲ್ಲ, ಏನೋ ಒಂದು ಮಾಡ್ಬೋದು.
ಹ್ಞೂ. ಈ ಅಡಿಕೆನೂ 2 ವರ್ಷ ಆಯ್ತು ಈಗ ಹಾಕಿ?
ಒಂದು ವರ್ಷನೇ, ಒಂದು ವರ್ಷ ಫುಲ್ ಆಗಲಿಲ್ಲ.
ಒಂದು ವರ್ಷ
ಹೌದ್ರಾ? ಇನ್ನೂ ಆಗಿಲ್ವಾ?
ಇದು ಅಕ್ಟೋಬರ್ನಲ್ಲೇ ಹಾಕಿದ್ದು.
ಈ ವರ್ಷ ಮಳೆಗಾಲ ಇಲ್ಲ.
ಓ ಹೌದ್ರಾ? ಹಾಂ. ಬಾಳೆ ಆದರೆ ಜಾಸ್ತಿ ಆಯ್ತಾ?
ಇಲ್ಲ, ಅದು ಅಷ್ಟೇ.
ಅದು ಅಷ್ಟೇ.
ಬಾಳೆ ಏನು ತಲೆ ಬಿಸಿ ಇಲ್ಲ ಅದಕ್ಕೆ, ಸುಮ್ಮನೆ
ಹ್ಞೂ.
ಅದಕ್ಕೆ ಇದಕ್ಕೆ ಗೊಬ್ಬರ ಹಾಕ್ಬೇಕಾದ್ರೆ ಪೂರ್ತಿ ಅದಕ್ಕೆ ಹೋಗ್ತದೆ.
ತಂಪಾಗಲಿ
ಮತ್ತೆ ಅದು ಬೆಳೆದು ಏನಾಗ್ತದೆ?
ಕರೆಕ್ಟ್ ಕರೆಕ್ಟ್.
ತಂಪಾಗಲಿ ಅಂತ ಬಾಳೆ ಗಿಡ ನೆಡೋದು ಅಷ್ಟೇ.
ನಡೆಯಲ್ಲ. ಹಾಂ ಹಾಂ.
ಏನೇನು
ಅದು ಸ್ವಲ್ಪ ಇದು ಸ್ವಲ್ಪ ದೊಡ್ಡ ಆದರೂ ತೆಗೆದು ಬಿಡ್ತಾರೆ.
ತೆಗೆದ್ಬಿಡ್ತೀವಿ. ಹಾಂ ಹಾಂ.
ಅದು ಎಲ್ಲಿ ಈ ಬಿಸಿಲಲ್ಲಿ ಸುಮಾರು ಗಿಡ ಹೋಯ್ತಂತೇಳಿ ತಾಳೆ ಮಾಡ್ಲು ಅದು ಇದೆಲ್ಲ ತಂದು ಹಾಕೊಂಡು ಕೂತಿದ್ರು ಅವರು.
ಹ್ಞೂ ಸರಿ.
ಸ್ವಲ್ಪ ಬಿಸಿಲಲ್ಲ.
ಹ್ಞೂ
ಈಗ ನೀವು ಇದು ಎಲ್ಲ ತಂದಿದ್ದೆಯಾ?
ಇಲ್ಲ, ಅದು ಇಲ್ಲೇ ತಯಾರು ಮಾಡಿದ್ದೆ.
ಹೌದಾ?
ಹ್ಞೂ ಹ್ಞೂ. ಇವೆಲ್ಲ ನೆಡ್ಬೇಕಾಗಿರ?
ಈ ಈಚೆ ಬದಿಗೆಲ್ಲ ಬೇಕಲ್ಲ.
ಹ್ಞೂ ಹ್ಞೂ
ಇಲ್ಲಿ ಯಾರ ಹತ್ರ ಹೇಳಿ ಇಟ್ಟಿದ್ರು,
ಹ್ಞೂ
ಹ್ಞೂ.
ಕಡಿಮೆ ಅಲ್ಲಿಂದ ತಗೋತಾ.
ಈಗ ಆಲ್ಮೋಸ್ಟ್ ಎಲ್ಲ ಹಾಕಿ ಆಗಿದೆ ಅಲ್ಲ ಈಗ.
ಹ್ಞೂ. ಈ ಕಡೆ ಈ ಸೈಡ್ ಇದೆ ಅಲ್ಲ ಏನು?
ಈ ಕಡೆ ಸೈಡಿಗೆ, ಈ ಕಡೆ ಎರಡು ಸೈಡಿಗೆ ಬೇಕು.
ಹ್ಞೂ
300 ಸೊಸೆ ಏನೋ ಬೇಕಂತ ಹೇಳ್ದಂಗೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಇಲ್ಲೊಂದು 150 ಉಂಟು. ಮಾಡ್ತೀನಿ ಮತ್ತೆ.
ಈಗ ಎಷ್ಟು ವರ್ಷ ಆಯಿತು ಹಾಳು ಬಿದ್ದು ಗೊತ್ತಾ? ನೀವು ತಗೊಂಡ ಮೇಲೆ ಇದು ರೂಪಕ್ಕೆ ಬಂದಿದೆ.
ಹ್ಞೂ. ಹಾಂ ಹಾಂ
ರೋಡ್ ಸೈಡೇ ಇರೋ ಜಮೀನು ಈಗ ಅದು ಅಷ್ಟೇ, ಅಲ್ಲೂ ಹಂಗೆ
ಇಲ್ಲ, ಫಸ್ಟಿಗೆ ಸ್ವಲ್ಪ ಗದ್ದೆ ಮಾಡ್ತಿದ್ರು, ಕಡೆ ಕಡೆಗೆ ಮಾಡೋದು ಬಿಟ್ಬಿಟ್ರು
ಹಾಂ.
ಸುಮ್ಮನೆ ಅದು ಎಲ್ಲ ಲಾಸು, ಸುಮ್ಮನೆ ನೀರಿರಲ್ಲ.
ಮಾಡದೆ ಬಿಟ್ಟು ಬಿಟ್ರು. ಹಾಂ,
ಆಮೇಲೆ
ಒಂದು ಮಳೆಗಾಲಕ್ಕೆ ಒಂದು ಬೆಳೆ ತೆಗಿತಾ ಇದ್ರು.
ಅಷ್ಟೇ ಅದರಲ್ಲೇನು.
ಈ ಆ ಲೆಕ್ಕಕ್ಕೆ ನೀವು ಹೇಳೋ ಲೆಕ್ಕಕ್ಕೆ ಒಂದು 10 ವರ್ಷ ಮೇಲೆ ಆಯ್ತು ಅದು
ಹ್ಞೂ.
ಹೊತ್ತಲ್ಲ, ನಾವು ಹುಟ್ಟಿದಾಗಿಂದ ಹಂಗೆ ಇದೆ.
ಹಂಗೆ ಆಗುದು. <laughs> ನೀವು ಹುಡ್ದಂಗಿದ್ದೆಲ್ಲ ಅದ್ರ
ನಾವು ಹುಟ್ಟಿದಾಗಿಂದ ಹಂಗೆ ಇದೆ.
ಹೌದಾ?
ಹುಟ್ಟಿದಾಗ ಇಲ್ಲಿ ಆ ತೋಟನೂ ಇರಲಿಲ್ಲ,
ಮುಂಚೆಲ್ಲ.
ಹಾಂ
ಅದು ಆಮೇಲೆ ತಗೊಂಡು ಇಲ್ಲಿ ಮಾಡಿದ್ದವರು.
ಹಾಂ ಹಾಂ ಹಾಂ
ಅದು ಇರಲಿಲ್ಲ,
ಅದು ಅವ್ರದ್ದು ಪಾಲು ಹಂಗೆ ಕಾಣ್ತದೆ. ಅವ್ರ ಅಣ್ಣ ತಮ್ಮನಿಗೆ ಇಬ್ಬರಿಗೆ ಪಾಲು ಕೊಟ್ಟಿದ್ದು.
ಹಾಂ ಹಾಂ.
ಗೊತ್ತು ನಮ್ಗೆ, ಅವರೆಲ್ಲ ಗೊತ್ತಿದ್ದವರು.
ಹ್ಞೂ
ಅವ್ರದ್ದೇ ನಮ್ಮದು ಮದುವೆಗೆಲ್ಲ ಪಂಪ್ ಸೆಟ್ಟು ಇದೆಲ್ಲ ತಗೊಂಡೋಗಿದ್ವಿ ಒಂದ್ಸಲ.
ಹ್ಞೂ.
ನಾವು ಹುಟ್ಟಿದಷ್ಟು ವರ್ಷ ಆಯಿತು.
ಹ್ಞೂ.
ಒಂದೊಂದು ಜಮೀನು ಸುಮ್ಮನೆ ಯಾರು ದುಡ್ಡಿದ್ದವ್ರು ತಗೊಂಡ್ರೆ ಒಳ್ಳೆ ಕೆಲಸ ಆಗುತ್ತೆ. ಇಲ್ಲ ಸಣ್ಣ ಸಣ್ಣ ಪುಟ್ಟ ಇನ್ವೆಸ್ಟ್ಮೆಂಟ್ ಸಾಕಾಗಲ್ಲ.
ಹಾಂ ಹಾಂ ಸಾಕಾಗತ್ತೆ.
ಅಲ್ಲ, ನಮ್ಗೆ ಸ್ವಲ್ಪ ಮನೆಗೆ ಜಾಗ ಬೇಕಾಗಿತ್ತಾ,
ಹಾಂ ಹಾಂ
ಹ್ಞೂ, ತಗೊಂಡಿದ್ದು.
ಹಾಗಾಗೆ ಇದು ಮಾಡಿದ್ರು. ಈಗ ಕೊಟ್ರೆ ಸ್ವಲ್ಪ ಜಾಗ ತಗೊಂಡ್ರು ಸಣ್ಣ
ಹಾಂ
ಈಗ
ಸಣ್ಣ ಜಾಗಪ್ಪ, ಸಾಕಾಗೋದಿಲ್ಲ.
ಹೌದೌದು, ಸಾಕಾಗತ್ತೆ. ಕ್ವಾರ್ಟರ್ಸ್ ಆಫ್ ಫಿಕ್ಸ್.
ಅದು ಇತ್ಲಾಗ ಇರುವುದಿಲ್ಲ, ಅತ್ಲಾಗ ಇರುವುದಿಲ್ಲ ಹಂಗೆ.
ಹಾಂ ಹೌದು.
ಈಗ ಅಲ್ಲಿ ಕೆರೆ ಇದೆಯಲ್ಲ ಒಂದು, ಅದೇ ಅಲ್ಲಿ ಚೆನ್ನಾಗಿದೆ ನೀರು.
ಅದು ಅವ್ರಿಗೆ ಸರಿ. ನಾ ಅಲ್ಲಿ ತನಕ ಹೋಗ್ಲಿಲ್ಲಪ್ಪ,
ಹೋಗಲಿಲ್ಲ, ಅಲ್ಲಿ ಚಲೋ ಇದೆ ನೀರು, ಸಾಕಷ್ಟು
ಹೌದಾ?
ಅಲ್ಲಿ ತನಕ ಹೋಗ್ಲಿಲ್ಲ.
ನೀರಿದೆ.
ಇದರಿಂದ ಅತ್ಲಾಗ ದಾಟ್ಲಿಲ್ಲ.
ಅಯ್ಯೋ
ಅವ್ರು ಬರ್ತಾರೆ, ಕರಿತಾ ಇರ್ತಾರೆ.
ಹ್ಞೂ,
ತಿಮ್ಮನ್ ಭಟ್ರು ಹೆಂಡ್ತಿ ಆದರೂ ನಾ ದಾಟ್ಲಿಲ್ಲ.
ಅಯ್ಯೋ.
ಇಷ್ಟಿಗೆ ಇಷ್ಟಕ್ಕೆ.
ತಿಮ್ಮಣ್ಣ ಭಟ್ರು ಎಲ್ಲ ಗೊತ್ತು ನಮಗೆ.
ಹ್ಞೂ
ಅವರು ಬಂದು ಸುಮಾರು ವರ್ಷ ಆಯ್ತು ಇಲ್ಲಿ ಇಲ್ಲಿ ಮನೆ ಕಟ್ಟಿ.
ಹ್ಞೂ
ಹ್ಞೂ
ಇಲ್ಲಾಂದ್ರೆ ಎಂತೂ ಇಲ್ಲ, ಬರೀ ಬೈಲು.
ಹಾಂ ಹಾಂ
ಮಳೆಗಾಲದಲ್ಲಿ ಒಂಚೂರು ಗದ್ದೆ ಮಾಡೋರು, ಅದು ಹಂದಿ ಪಂದಿ ಅದು ಇದು ಕಾಟ.
ಹ್ಞೂ
ಹ್ಞೂ.
ಬಂದಷ್ಟು ಬಂತು ಬೆಳೆ, ಅದರಲ್ಲೆಲ್ಲ ಲಾಸ್ ಬಿಟ್ಟರೆ ಲಾಭ ಅಂತೂ ಆಗಿಲ್ಲ. ಇವಾಗ ಗದ್ದೆ ಮಾಡೋರು ಯಾರೂ ಇಲ್ಲ.
ಯಾರೂ ಇಲ್ಲ. ಅದೇ ಜನನೇ ಇಲ್ಲ.
ಈಗೆಲ್ಲ ಎಲ್ಲಿ ಗದ್ದೆ ಮಾಡ್ತಾರೆ? ಗದ್ದೆನೇ ಮಾಡಲಿಕ್ಕೆ ಮೇಲೆ ಕೆಳಗೆ ಮಾಡ್ತಾರೆ.
ಅದೇ. ಹ್ಞೂ ಬನ್ನಿ ಹೋಗೋಣ.
ಹ್ಞೂ, ಬರ್ತೀವಿ.
ಹೋಗಿ ಬರ್ತೀವಿ.
ಹಾಂ, ಆಯ್ತು.
ಶೆಡ್ ಗಿಡ್ಡೆಲ್ಲ ಮಾಡಿ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಶೆಡ್ ಮಾಡಿದ್ರೆ ಮತ್ತೆ ಬದುಕಬೇಕಲ್ಲ ಇಲ್ಲಿ.
ಅದೇ
ದುಡ್ಡು ಇರ್ಬೇಕು ಸರ್.
ಅದೇ ನೋಡಿರಲ್ಲ, ಇವರೇ ಓನರ್, ಅವರೇ ಓನರ್ ಆಂಟಿನೇ ಇಲ್ಲಿ. ಅದೇ ದುಡ್ಡಿದ್ರೆ ಇಷ್ಟೆಲ್ಲ ನೀಟಾಗಿ ಮಾಡ್ಬೋದು. ಇನ್ವೆಸ್ಟ್ಮೆಂಟ್ ಫಸ್ಟ್ ಬೇಕೇ ಬೇಕು.
ಜವಾನ ಆ್ಯಂಡ್ ದಿವಾನ ಎರಡೂ.
ಹಾಂ, ಎರಡು ಬೇಕು. ಆಮೇಲೆ ಎಲ್ಲ ಎಲ್ಲ ರೆಡಿ ಮಾಡಿದ ಮೇಲೆ ಕರೆಕ್ಟಾಗಿ ಮೇಂಟೈನ್ ಮಾಡ್ಬೇಕು.
ಹ್ಞೂ,
ಅದನ್ನ ಬಿಟ್ಟು ಎಲ್ಲ ಬೆಂಗಳೂರಲ್ಲಿ ಕೂತ್ಕೊಂಡ್ಬಿಟ್ರೆ ಮುಗೀತು.
ಆಗಲ್ಲ,
ಅದು ಹೋಯ್ತು, ಅದು ಹೋಯ್ತು, ಎಲ್ಲ ಹೋಯ್ತು ಹೋಯ್ತು.
ಎಲ್ಲ ಹೋಯ್ತು. ನೋಡು,
ಅದೇ.
ಇನ್ನೊಂದು 5 ವರ್ಷ ಬಿಟ್ಟು ಬಂದರೆ ಆಗ ಗೊತ್ತಾಗುತ್ತೆ.
<laughs>